ನನಗೆ ಥ್ರಿಲ್ಲಿಂಗ್ ಮೂವಿಗಳು ಮುಗಿದ ಮೇಲೆ ಅನಿಸುತ್ತೆ, ಇಷ್ಟು ಬೇಗನೆ ಮುಗಿದ್ಬಿಡ್ತಾ, ಇನ್ನೂ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ. ಆ ಥರನೇ ಮೂವಿನೇ ಇದೊಂದು ಮಲಯಾಳಂ ಮೂವಿ ನೋಡಿದೆ ಗುರು. ಮೂವಿ ಮಾತ್ರ ಸೈಕಾಗಿದೆ ಗುರು. ಫಸ್ಟ್ ಟೈಮ್ ನೋಡೋರು ಮಾತ್ರ ಬೇರೆ ಲೆವೆಲ್ ಅಂತ ಅನ್ಬೋದು. ಈ ಥ್ರಿಲ್ಲಿಂಗ್ ಮೂವೀಸ್ಗಳು ಯಾರ್ಯಾರಿಗೆಲ್ಲ ತುಂಬ ಇಷ್ಟ ಅವರಂತೂ ಈ ಮೂವಿನ ಮಿಸ್ ಮಾಡ್ಕೊಳ್ದೆ ನೋಡಲೇಬೇಕು. ಆ ಥರನೇ ಮೈಂಡ್ ಗೇಮ್ ಆಡೋದ್ರಲ್ಲಿ ಈ ಮೂವಿ ಬೇರೆ ಲೆವೆಲ್ ಅಂತ ಅನ್ಕೊಂಬಿಡಿ. ನಿಮ್ಮ ಮೈಂಡ್ ಗೇಮ್ ಆಡೋಕ್ಕೆ ಒಂದು ಒಳ್ಳೆಯ ಮೂವಿ ಬೇಕಾ? ನಾ ಮಮ್ಮೂಟಿ ಅವರ ಒಂದು ಸೂಪರ್ ಹಿಟ್ಟಾದ ಮೂವಿ ಥಿಯೇಟರಲ್ಲಿ ಕೂಡ ಹೋಗಿ ಈಗ OTTಯಲ್ಲಿ ಕೂಡ ಓಡ್ತಾ ಇದೆ. ಯಾವುದಪ್ಪ ಮೂವಿ ಅಂತಂದರೆ KalamkavalMovie name Sony ಲೈವಲ್ಲಿದೆ. ಅದು ಕನ್ನಡದಲ್ಲಿ ಬಿಟ್ಟು ತೆಲುಗು, ತಮಿಳ್ ಎಲ್ಲ ಭಾಷೆಯಲ್ಲಿ ಕೂಡ ಅವಳಿದೆ. ಹೋಗಿ ನೋಡಿ, ಮೈಂಡ್ ಗೇಮ್ ಅಂತ ಅನ್ಬೋದು. ಡೈರೆಕ್ಟಾಗಿ ಮಾತಾಡೋ ಬದಲಿ ಮಮ್ಮೂಟಿ ಅವರ ನೇಮ್ ಗೇಮ್ ಎಲ್ಲ ಮರ್ತು ಬಿಡು. ಒಟ್ಟು ಡೈರೆಕ್ಟಾಗಿ ಮೂವಿ ಸ್ಟೋರಿ ಕಡೆ ಹೋಗ್ಬೇಕಂತಂದರೆ ಮೂವಿ ಯಾವ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸ್ಟಾರ್ಟಿಂಗಲ್ಲಿ ಒಂದು ಸಣ್ಣ ಸೀನ್ ಹೇಳ್ಬಿಡ್ತೀನಿ. ಮೂವಿ ನಿಮಗೆ ಫುಲ್ ಹೇಳ್ಬಿಟ್ರೆ ನಾನು ಆ ಮೂವಿ ಎಕ್ಸ್ಪೀರಿಯನ್ಸೇ ನಿಮಗೆ ಹಾಳಾಗ್ಬಿಡುತ್ತೆ. ಆ ಥರ ಸಿಚುವೇಶನ್ಗಳು, ಕ್ಯಾರೆಕ್ಟರ್ಗಳು ಆ ಥರ ಮೂವಿಲಿ ತುಂಬ ತುಳುಕ್ತಾ ಇದೆ ಅಂತ ಅನ್ಬೋದು. ಮೂವಿ ಮಾತ್ರ ಬೇರೆ ಲೆವೆಲ್ ಅಂತ, ಬೇರೆ ಲೋಕನೇ ಅಂತ ತಿಳ್ಕೊರಿ. ಇಷ್ಟು ದಿನ ಮಾಡಿರೋ ಕ್ರೈಮ್ ಥ್ರಿಲ್ಲರ್ ಮೂವಿ, ಸಸ್ಪೆನ್ಸ್ ಯಾವ್ದಾರು ಇರ್ಬೋದು, ಆ ಮೂವಿಗಳು ಎಲ್ಲ ಬೇರೆ, ಈ ಒಂದು ಮೂವಿನೇ ಬೇರೆ. ಆ ಥರ ನಿಮಗೆ ಫೀಲಿಂಗ್ ಕೊಟ್ಟೇ ಕೊಡುತ್ತೆ. ಸ್ಟಾರ್ಟಿಂಗಲ್ಲಿ ನಾ ಮೂವಿ ನೋಡಿ ಮುಂದಾಗ ಏನು ಗುರು ಸಪ್ಪೆ ಆಗಿದೆ ಹಾಗೆ ಇರ್ಬೋದು, ಆ ಥರ ವೀಡಿಯೋಸ್ಗಳು ಅಂತೂ ತುಂಬ ತುಂಬ ತುಳುಕ್ತಾ ಇದ್ವು. ಹೌದಾ, ಏನಿದೆ ಇಷ್ಟೇ ಇದೆ ಅಂತ ನಾನು ಅಂದ್ಕೊಂಬಿಟ್ಟೆ. ಆದರೆ ಮಮ್ಮೂಟಿ ಅವರು ಎಂಟ್ರಿ ಕೊಟ್ಟಾಗ ಮೂವಿ ಅಲ್ಲೇ ಎಕ್ಸಾಕ್ಟಾಗಿ ಅಲ್ಲೇ ಸ್ಟಾರ್ಟ್ ಆಗೋದು. ಒಬ್ಬ ವ್ಯಕ್ತಿಯ ಆರ್ಮಿಯಲ್ಲಿ ಕೆಲಸ ಮಾಡ್ತಿದ್ರು ಒಬ್ಬ ವ್ಯಕ್ತಿಗೆ ಅವ್ರ ತಂಗಿ ಯಾರೋ ಕೂಡ ಓಡೋಗ್ಬಿಡ್ತಾರೆ. ಆ ಓಡೋಗೋ ಹುಡುಗಿ ಎಲ್ಲಿ ಹೋದ್ಲು ಅನ್ನೋದು ಕೂಡ ಯಾರಿಗೂ ಗೊತ್ತಿರಲ್ಲ, ಆ ಅಣ್ಣನ ಕೂಡ ಗೊತ್ತಿರಲ್ಲ. ಆ ಅಣ್ಣ ಹುಡುಕೊಂಡು ಹಿಂದೆ ಹೋಗೋ ಮುಂದಾಗ ಗೊತ್ತಾಗುತ್ತೆ ಆ ಊರಲ್ಲಿ ತುಂಬ ಜನ ಮಿಸ್ ಆಗ್ತಾ ಇದ್ದಾರೆ ಅಂತ. ಆ ಮಿಸ್ ಆಗ್ತಾ ಇರೋರು ಏನಾಗ್ತಾ ಇದ್ದಾರೆ ಏನಿಲ್ಲ ಅನ್ನೋದನ್ನೇ ನೀವು ಮೂವಿಯಲ್ಲಿ ನೋಡಿ ತಿಳ್ಕೊಬೇಕು. ನಾ ಸಣ್ಣ ಸೀನ್ಗಳನ್ನ ಅಷ್ಟೇ ಹೇಳಿದ್ದೀನಿ, ಆದರೆ ಮೂವಿ ಮಾತ್ರ ಎಕ್ಸ್ಪೀರಿಯನ್ಸ್ ಕೊಡೋದ್ರಲ್ಲಿ ಬೇರೆ ಲೆವೆಲ್ ಅಂತ ಅನ್ಬೋದು. ಮೂವಿ ಮಾತ್ರ ಕ್ಯಾಮ್ರಾ ವರ್ಕಿಂಗ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೀಟು ಬೇಜಾರಾಗಲ್ಲ, ಬೇರೆ ಲೋಕನೇ ಅನ್ಬೋದು. ಆ ಪಿಕ್ಚರು ಒಂದು ಸಲ ಕನೆಕ್ಟ್ ಆದರೆ ಮುಗಿದೋಯ್ತು, ನೀವು ಬೇರೆ ಕೆಲಸನೇ ಮಾಡಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ನಿಮಗೆ ಕೊಟ್ಟೇ ಕೊಡುತ್ತೆ. ಥ್ರಿಲ್ಲಿಂಗ್ ಮೂವಿಗಳಲ್ಲಿ ಇದಂತೂ ಬೆಸ್ಟ್ ಅಂತ ಅನ್ಬೋದು. ಆದರೆ ಕನ್ನಡದಲ್ಲಿ ಮಾತ್ರ ಇಲ್ಲ, ಸೋನಿ ಲೈವಲ್ಲಿ ಇದೆ, ಕನ್ನಡದಲ್ಲಿ ಮಾತ್ರ ಇಲ್ಲ. ಅದೊಂದೊಂದೇ ಬೇಜಾರು ಗುರು. ಆದರೆ ಮೂವಿ ನೋಡೋದ್ರಲ್ಲಿ ನೀವು ಬೇರೆ ಲೆವೆಲ್, ಯಾವ ಭಾಷೆ, ತೆಲುಗು, ತಮಿಳ್ ಯಾವ ಭಾಷೆಯಲ್ಲಿ ನೋಡಿ, ಅದಾದರೂ ಮೂವಿ ಎಕ್ಸ್ಪೀರಿಯನ್ಸ್ ಮಾತ್ರ ನಿಮಗೆ ಹಾಳಾಗ್ದಾರಂಗೆ ಅದು ನೋಡ್ಕೊಳ್ಳುತ್ತೆ. ಆ ಥರ ಸಿನಿಮಾ ಇದು, ಮಿಸ್ ಮಾಡದೆ ನೋಡಿ. ಒಂದು ಒಳ್ಳೆಯ ಥ್ರಿಲ್ಲಿಂಗ್ ಮೂವಿ ಅಂತ ಅನ್ಬೋದು. ಮಮ್ಮೂಟಿ ಅವರು ಏಜ್ ಇಷ್ಟೊಂದಿದೆ ಅಂತ ನಂಬೋಕೆ ಆಗಲ್ಲ. ಒಂದು 20-25 ಏಜ್ನವ್ರು ಇರ್ತಾರೆ ಅಂತ ಅನಿಸುತ್ತೆ ಗುರು. ಎಕ್ಸಾಕ್ಟಾಗಿ ನಂಬೋಕೆ ಆಗಲ್ಲ. ಅವ್ರ ಆ್ಯಕ್ಟಿಂಗು, ಅವ್ರ ಲೆವೆಲು, ಒಂದು ಡೈಲಾಗ್ ಡೆಲಿವರಿ ಬೇರೆ ಲೆವೆಲ್ ಅಂತ ಅನ್ಬೋದು. ಮಮ್ಮೂಟಿ ಅವ್ರ ಆ್ಯಕ್ಟಿಂಗ್ ಅಂತೂ ಈ ಮೂವಿಯಲ್ಲಿ ಚಚ್ಚಾಕ್ಬಿಟ್ಟಿದ್ದಾರೆ ಅಂತ ಅನ್ಬೋದು. ಮೂವಿ ಮಾತ್ರ ಸಖತ್ ಇಂಟ್ರೆಸ್ಟ್ ಆಗಿ ಬಂತು. ನೀವು ನೋಡಿ, ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾನೆ. ಇದೇ ಥರ ಥ್ರಿಲ್ಲಿಂಗ್ ಮೂವೀಸ್ಗಳನ್ನು ಮತ್ತು ಬೇರೆ ಬೇರೆ ಡಬ್ಬಿಂಗ್ ಮೂವೀಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಬಂದರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಡಿಫ್ರೆಂಟ್ ಆಗಿರೋ ಮೂವಿ ಜೊತೆಗೆ, ಕಾನ್ಸೆಪ್ಟ್ ಜೊತೆಗೆ ನಾವು ಬರ್ತಾ ಇರ್ತೀವಿ ಅಂತ ಹೇಳ್ತಾ ಬಾಯ್ ಗುರು. ಮೂವಿ ಮಾತ್ರ ಮಿಸ್ ಮಾಡಬೇಡಿ, ಮೈಂಡ್ ಗೇಮ್ ಅಂತ ಅನ್ಬೋದು. ಮೂವಿ ನೋಡಿ.